ಮೈಸೂರಿನ ಜಯನಗರ ಹೊಸ ನ್ಯಾಯಾಲಯದ ಎದುರು ನೇಗಿಲಯೋಗಿ ಮರಳೇಶ್ವರ ಸೇವಾ ಭವನದಲ್ಲಿ ಸತ್ಸಂಗ ಕಾರ್ಯಕ್ರಮವನ್ನು ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನ ನೇಗಿಲಯೋಗಿ ಮಹಿಳೆಯರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ನೇಗಿಲಯೋಗಿ ಸಂಸ್ಥೆಯ ವಿವಿಧ ಅಂಗಸಂಸ್ಥೆಗಳು ಆಯೋಜಿಸಿದ್ದ ಕಾರ್ಯಕ್ರಮ ಸತ್ಸಂಗ ಆದಿಚುಂಚನಗಿರಿ ಪೀಠಾಧಿಪತಿ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿ ಉದ್ಘಾಟನೆ ಮಾಡಿ ಸಾಮೂಹಿಕ ಭಜನೆಯನ್ನು ನೆರವೇರಿಸಿದರು. ಹಾಗೂ ಭಕ್ತಿಗೀತೆ ಗಾಯನ, ಹಿರಿಯ ನಾಗರಿಕರು ಮತ್ತು ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರ ಪಾದಪೂಜೆ ಮಾಡಿದ ಭಕ್ತರಿಗೆ ಅಭಿನಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಸುಧಿಯ ಸಾಗರ ಸ್ವಾಮಿ ಸದಾ ಶುಭಕರ, ಸವಿಯ ಆಗರ ಸ್ವಾಮಿ ಶಿಷ್ಯ ಭವಹರ, ಶಿವಗೆ ಪ್ರಿಯ ಎಂದರೆ ಸ್ವಾಮಿ ಭೈರವ ಸುತ ಕಾಲಭೈರವ ಕಾಲಭೈರವ ಶರಣ ಭೈರವ ಸ್ವಾಮಿ ಶರಣ ಭೈರವ ಶರಣ ಭೈರವ.
ಭಕ್ತರಿಗೆ ಮಾರ್ಗದರ್ಶನ ಮಾಡುವಂಥ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ನಾನು ಅದಕ್ಕಾಗಿ ವೈಯಕ್ತಿಕವಾಗಿ ನಮ್ಮ ಸಂಸ್ಥೆಯ ಪರವಾಗಿ ಸಂಸ್ಥೆಯ ಟ್ರಸ್ಟಿಗಳಾದ ಶ್ರೀಯುತ ಇಂದ್ರೇಶ್ ಮತ್ತು ತೇಜಸ್ ರವರಿಬ್ಬರೂ ಸಹ ಪೂಜ್ಯ ಸ್ವಾಮಿಯವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿ.
ನಿತ್ಯ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂ ಓ ಅಮ್ಮ ಪರಾಶಕ್ತಿ ಓ ಅಮ್ಮ ಆದಿಶಕ್ತಿಯೇ ಮೂಲ ಶಕ್ತಿಯೇ ಸರ್ವಶಕ್ತಿ ಓ ಅಮ್ಮ ಅಮ್ಮ ಪರಮ ಕಲ್ಯಾಣಿ ಪಾಲಿಸಮ್ಮ ಪಾಪನೆಂದೆ ಮಹಿಷಮರ್ದಿನಿ ಪಾಲಿಸಮ್ಮ ದೀನ ಗುರುವಿನೋ ಪ್ರೇಮವಾದ ಮನವೇ ಕರ್ಪೂರದ ನಾನೇ.
ನಮ್ಮ ದೇಶದಲ್ಲಿ ರಾಮ ಮಂದಿರವನ್ನು ಪ್ರತೀಕವಾಗಿಟ್ಟುಕೊಂಡು ಹಳ್ಳಿ ಹಳ್ಳಿಯಲ್ಲಿರ್ತಕ್ಕಂಥ ಸಂಸಾರಿಗರ ಮನೆಗಳಲ್ಲಿ ನಡೀತಕ್ಕ ವಾಸ ಮಾಡ್ತಕ್ಕಂಥ ಮನುಷ್ಯರ ಮನಸ್ಸನ್ನು ತೊಳೆಯುವ ಕೆಲಸ ಆ ಒಂದು ಕಾಲದಲ್ಲಿ ಆಗ್ತಾ ಇತ್ತು. ಅದಕ್ಕಾಗಿ ಊರು ಊರುಗಳಲ್ಲಿ ರಾಮ ಮಂದಿರಗಳಿದ್ದವು. ಮನೆಗಳ ಮನಗಳನ್ನು ತೊಳೆದು ಬೇರನ್ನು ಸರಿಪಡಿಸುವ ಕಾರ್ಯವನ್ನು ಮಾಡಬೇಕು. ಸುಮ್ಮನೆ ಒಂದು.
ಕೃಪಯ ಪಾರೆ ಮುರಾರೆ, ಕೃಪಯ ಪಾರೆ ಪಾಹಿ ಮುರಾರೆ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ.
ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿ ಸತ್ಸಂಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದ್ರ ನಲ್ಲಿ ನಿವಾಸಿಗಳಾಗಿದ್ದು ಕೆ ಜಿ ಕೊಪ್ಪನ ಅಭಿವೃದ್ಧಿಗೆ ಶ್ರಮಿಸಿರುವಂಥ ಸುಮಾರು ಹದಿಮೂರು ಜನ ಹಿರಿಯರನ್ನು ಅಭಿನಂದಿಸಿದ್ದೇವೆ. ಅದೇ ರೀತಿ ಪೂಜ್ಯ ಸ್ವಾಮೀಜಿಯವರ ಪಾದಪೂಜೆಗಳನ್ನು ಮಾಡಿದಂಥ ಆರು ಜನ ಆ, ಅಧಿಕಾರಿಗಳಿಗೂ ಸಹ ಇವತ್ತು ಅಭಿನಂದನೆಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸತ್ಸಂಗ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅನ್ನೋ ಉದ್ದೇಶವನ್ನು ಹೊಂದಿದ್ದೇವೆ.